ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಮ್ಮ ಮನೆಯಲ್ಲಿ ಗೋಧಿ ದೋಸೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಕೆಲವ್ರ ಮನೆಗಳಲ್ಲಿ ದಿವಸ ಚಪಾತಿ ತಿಂದು ತಿಂದು ಬೇಜಾರಾಗಿರುತ್ತೆ ಅಂತ ಹೇಳ್ತಾರಲ್ವ, ಇದನ್ನು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ಕೋಬೇಕು ಅಂತೇನಿಲ್ಲ, ಸಂಜೆ ರಾತ್ರಿ ಊಟಕ್ಕೂ ಕೂಡ ಮಾಡ್ಕೊಬೋದು. ನೋಡಿ, 2 ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಗೋಧಿ ಹಿಟ್ಟಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಕೂಡ ಏನು ಬೇಕಾಗಲ್ಲ, ಏಕೆಂದರೆ ಉಪ್ಪು ಮತ್ತು ಖಾರ ಎಲ್ಲ ಹಾಕಿದ್ದೀವಲ್ಲ ನಾವು, ಹಾಗಾಗಿ ಚಟ್ನಿ ಕೂಡ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚಟ್ನಿ ಪುಡಿ ಇದ್ದರೆ ಈ ದೋಸೆ ಮಾಡುವಾಗ ಒಂಚೂರು ಮನೆ ಮೇಲೆ ಹಾಕ್ಕೊಂಡ್ರೆ, ದೋಸೆ ಮಾಡೋ ಟೈಮಲ್ಲಿ ಮೇಲೆ ಉದುರಿಸ್ಕೊಂಡು ದೋಸೆ ಮಾಡಿಕೊಂಡ್ರೆ ಅದೇ ಸಾಕಾಗುತ್ತೆ. ಸಣ್ಣ ಮಕ್ಕಳಿದ್ದಾರೆ, ಅವ್ರಿಗೆ ತಿನ್ನೋದಕ್ಕೆ ಕೊಡಬೇಕು ಅಂತಂದಾಗ ನೀವೇನು ಮಾಡ್ಬೋದು, ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಇಲ್ಲ ಅಂತಂದರೆ ಮೆಣಸಿನ್ಕಾಯಿ ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕೊಂಡ್ಬಿಟ್ರೆ ಗೊತ್ತಾಗಲ್ಲ. ದೋಸೆ ನಮಗೆ ದೋಸೆ ಹಿಟ್ಟು ಯಾವ ರೀತಿ ನಮಗೆ ಹದ ಬರುತ್ತೆ ಅದೇ ಹದದಲ್ಲಿ ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ದಿನ ಚಪಾತಿ ತಿನ್ನೋಕ್ಕಾಗಲ್ಲ ಅಂತ ಹೇಳೋರಿಗೆ ನೋಡಿ, ಇದು ಒಂದು ಒಳ್ಳೆ ರೆಸಿಪಿ. ಮಾಡಿಕೊಂಡು ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಗೆ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತಂದರೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಆಗಬೇಕು. ಇದ್ರ ಜೊತೆಗೆ ನಾವು 2-3 ಥರ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಮಾಡ್ಬೋದು. ಒಂದು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು. ನಾನಿವತ್ತು ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ, ಈ ಹದ ಬಂದರೆ ಸಾಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ತವಾ ಬಿಸಿಯಾಗುವಷ್ಟೊತ್ತಿಗೆ ನಾವು ಒಂದು ಸೈಡ್ಗೆ ಇದು ಇಟ್ಕೊಳ್ಳೋಣ, ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿ. ಈಗ ತವಾ ಬಿಸಿ ಮಾಡ್ಕೊಳ್ಳೋಣ. ಈಗ ತವಾ ಬಿಸಿಯಾಗಿದೆ. ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಮೇಲ್ಗಡೆ ಒಂಚೂರು ಎಣ್ಣೆ ಹಾಕ್ಕೊಂಬಿಡೋಣ. ಹಾಗೆ ಒಂದು ಸ್ಪೂನು ಚಟ್ನಿ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಬೇಯುವಾಗಲೇ ಹಾಕ್ಕೊಂಡ್ಬಿಟ್ರೆ ಮತ್ತು ನಾವು ತಿರುವಾಕೋ ಟೈಮಲ್ಲಿ ಅದು ತವಾಗೇನು ಅಂಟಲ್ಲ, ನೀಟಾಗಿ ಇಲ್ಲಿ ಬೈಂಡ್ ಆಗಿಬಿಟ್ಟಿರುತ್ತೆ. ಅದಕ್ಕೆ
ದೋಸೆ ಮಾಡಿದ್ದೀನಿ. ಹಾಂ, ಕೊಡು ಎರಡು.
ಪ್ಲೇಟ್ ಮುಚ್ಚೋಣ, ಬೇಯಲಿದ್ದು. ನೋಡಿ, ಇನ್ನೊಂದು ಸೈಡಿಗ ಬೇಯಿಸ್ಕೊಳ್ಳೋಣ ತಿರುವಾಕಿ.
ಏನು ದೋಸೆ? ನನ್ನ ಮೋಟು ಬಿಗಡಿ ಪಾಯದ ನಾವು ಹೆಚ್ಚಿನ ಮೋಟು ಜಾಸ್ತಿ ಬುಡಾನಿ ಕೊಡಿ ಜಿಪ್ಪು ಓನರ್ ಉಳ್ಳಾರ ಟಾಬ್ಲೆಟ್ పెట్టింటాడు. ಬಲ ಬಲ. Okay okay.
ಇದಕ್ಕೂ ಕೂಡ ಹಿಂಗೆ ಚಟ್ನಿ ಪುಡಿ ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಕೊಂಡು ಬೇಯಿಸೋಣ.
ನುಗ್ಗೆಕಾಯಿ ಪಲ್ಯ ಮಾಡಿದ್ಯಾ?
ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿ ಬೇಯಬೇಕು ಗೋಧಿ ಹಿಟ್ಟು. ಹಂಗಾಗಿ ನೋಡಿ, ಹೀಗೆ ಎರಡೂ ಸೈಡು ಚೆನ್ನಾಗಿ ಕೆಂಪಾಗಿ ಬೇಯಿಸ್ಕೊಂಡ್ರೆ ನಮಗೆ ದೋಸೆ ರೆಡಿ ಆಗುತ್ತೆ. ತುಂಬಾ ಈಸಿ ರೆಸಿಪಿ ಅಲ್ವಾ? ಎಲ್ಲರೂ ಮನೆಗೆ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಗೋಧಿ ದೋಸೆ ಜೊತೆಗೆ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನು ಮಾಡ್ಕೊತಾ ಇದ್ದೀನಿ. ಒಂದೆರಡು ಬೀಟ್ರೂಟು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಇಂಚು ಶುಂಠಿ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದೇ ಜಾರಿಗೆ ಒಂಚೂರು ಪುದೀನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಈಗ ಗ್ರೈಂಡ್ ಮಾಡಿರುವಂಥ ಈ ಪೇಸ್ಟನ್ನು ಜಾಲರಿಗೆ ಹಾಕ್ಕೊಳ್ಳೋಣ. ನೋಡಿ, ಎರಡು ದೊಡ್ಡ ಲೋಟದಲ್ಲಿ 2ರಿಂದ 3 ಲೋಟ ಆಗುತ್ತೆ ಜ್ಯೂಸ್ ಇದು. ಈಗ ಇದನ್ನು ನೋಡಿ, ಕಾಮ್ ಕಸ್ತೂರಿ ಬೀಜ ನಾನು ಯಾವಾಗಲೂ ನೆನೆಸಿ ಇಟ್ಟಿರ್ತೀನಿ ಒಂದು ಬಾಕ್ಸಲ್ಲಿ. ಯಾಕೆಂದರೆ ನಮ್ಮ ಮನೇಲಿ ಸ್ವಲ್ಪ ಜ್ಯೂಸ್ಗಳು, ಸೌತೆಕಾಯಿ ಜ್ಯೂಸ್ ಆಗಿರ್ಬೋದು, ಬೀಟ್ರೂಟ್ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟ್ ಜ್ಯೂಸ್ ಆಗಿರ್ಬೋದು, ಹಿಂಗೆ ಯಾವಾಗಂದರೆ ಅವಾಗ ನಿಂಬೆಹಣ್ಣು ಜ್ಯೂಸು ಮಾಡ್ಕೊಂಡು ಕುಡಿತಾ ಇರ್ತೀವಿ. ಹಾಗಾಗಿ ಆ ಟೈಮ್ಗೆ ನೆನ್ಸೋಕ್ಕಾಗಲ್ಲ ಅಂತೇಳಿ ನೆನೆಸಿ ಇಟ್ಕೊಂಡಿರ್ತೀನಿ. ಇವಾಗ ಇದು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಹಾಗೆ ಒಂಚೂರು ನಿಂಬೆಹಣ್ಣು ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟು. ರಕ್ತ ಕಡಿಮೆ ಇದೆ ಅಂತೇಳಿ ನಾವು ಡಾಕ್ಟ್ರುಗಳ ಹತ್ರ ಹೋದರೆ ಅವ್ರು ಏನು ಹೇಳ್ತಾರೆ ಗೊತ್ತಾ? ಸೊಪ್ಪು ತಿನ್ನಿ, ಹಾಗೆ ಬೀಟ್ರೂಟ್ ತಿನ್ನಿ, ನುಗ್ಗೆ ಸೊಪ್ಪನ್ನು ತಿನ್ನಿ ಚೆನ್ನಾಗಿ ಅಂತ ಹೇಳ್ತಾರೆ. ಹಾಗಾಗಿ ನುಗ್ಗೆ ಸೊಪ್ಪನ್ನು ಕೂಡ ನಾವು ಮಾಡುವಂಥ ಅಡುಗೆಗಳಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ರಕ್ತಹೀನತೆ ಕೊರತೆ ಕಡಿಮೆಯಾಗಿ ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆಯಲ್ಲ. ಇದಕ್ಕೆ ನಾನು ಯಾವುದೇ ರೀತಿಯಲ್ಲೂ ಶುಗರ್ ಆಗಲಿ ಏನೂ ಹಾಕ್ಕೊಂಡಿಲ್ಲ. ಬೇಕಾದರೆ ಒಂಚೂರು ಜೇನುತುಪ್ಪ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಕುಡಿಬೋದು. ಇಲ್ಲಾಂದರೆ ಬೆಲ್ಲ ಕರಗಿಸಿಟ್ಕೊಂಡಿದ್ರೆ ಅದು ಕೂಡ ಒಂಚೂರು ಹಾಕ್ಕೊಂಡು ಕುಡಿಬೋದು. ಮಕ್ಳಿಗೆ ಬೇಕಾದರೆ ಬೆಲ್ಲ ಒಂಚೂರು ಅಥವಾ ಜೇನುತುಪ್ಪ ಹಾಕಿ ಕೊಡಿ, ದೊಡ್ಡವರಾಗಿದ್ದರೆ ಹಾಗೆ ಕುಡೀರಿ. ಒಂದೇ ಒಂದು ಚಿಟಿಕೆ ಸಾಲ್ಟ್ ಬೇಕಾದ್ರೆ ಹಾಕ್ಕೊಳ್ಳಿ. ಜೇನುತುಪ್ಪ ಹೀಟಲ್ವ, ಯಾವಾಗಲೂ ಕುಡಿಯೋಕ್ಕಾಗಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಟಿಫನ್ ಮಾಡಿಕೊಂಡು ನಾನು ಮತ್ತೆ ಸಿಗ್ತೀನಿ, ಆಯಿತಾ? ಬೀಟ್ರೂಟ್ ಜ್ಯೂಸ್ ಮಾಡಿ ಸೋಸ್ಕೊಂಡಂಥ ಉಳಿದಿರುವಂಥ ಬೀಟ್ರೂಟನ್ನು ನಾನಿಲ್ಲಿ ಗಿಡಗಳಿಗೆ ಹಾಕ್ಕೊತೀನಿ. ಇದು ಬಿಸಾಕೋದಕ್ಕೂ ಜಾಗ ಇಲ್ಲ, ಹಾಗೆ ಈ ಗಿಡಗಳಿಗಾದ್ರೂ ಹಾಕಿದ್ರೆ ಅಟ್ಲೀಸ್ಟ್ ಅದು ಗೊಬ್ಬರ ಆಗುತ್ತಲ್ಲ, ಹಂಗಾಗಿ.
ಟಿಫನ್ ಮಾಡ್ತಾ ಇದ್ದಂಗೆ ಬಿಗ್ ಬ್ಯಾಸ್ಕೆಟಲ್ಲಿ ಕೆಲವು ಗ್ರೋಸರೀಸ್ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು.
583 ಹಾಕೊಂಡಾ?
ಸ್ವಲ್ಪ ಡ್ರೈ ಫ್ರೂಟ್ಸು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ಆರ್ಡ್ರ್ ಮಾಡಿಕೊಂಡೆ. ಮತ್ತು ನಮ್ಮ ಮನೇಲಿ ಸ್ವಲ್ಪ ಮ್ಯಾಗಿ ಸ್ವಲ್ಪ ಜಾಸ್ತಿನೇ ಮಕ್ಕಳು ತಿಂತಾರೆ, ಹಂಗಾಗಿ ಒಂದು ಪ್ಯಾಕೆಟ್ ಮ್ಯಾಗಿ, ಸ್ವಲ್ಪ ಡ್ರೈ ಫ್ರೂಟ್ಸು, ಬುಲೆಟ್ ರೈಸನ್ನು ಆರ್ಡ್ರ್ ಮಾಡಿಕೊಂಡಿದ್ದೆ, ಹಂಗಾಗಿ ಅದು ಕೂಡ ಬಂತು ಟಿಫನ್ ಮಾಡೋ ಟೈಮಲ್ಲಿ.
7019518904. ಏನು ಹೆಸರು ಬರುತ್ತೆ? ಹಾಂ, ಏನಂತೆ ನೋಡಪ್ಪ ಹೆಸರು.
ಸರಿ ಅಂತೇಳಿ ಅದನ್ನು ಕೂಡ ಚೆಕ್ ಮಾಡಿಕೊಂಡು ಅಮೌಂಟನ್ನು ಪೇ ಮಾಡಿಸ್ದೆ ನನ್ನ ಮಗನ ಕೈಯಲ್ಲಿ.
ಹಾಂ
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ.
ಹಾಂ ಹಾಂ, ಅದೇ ಅದೇ ಅದೇ.
ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
AINAR. ಹಾಂ, ಹೌದಂತೆ, ಅದೇ ಅಂತೆ.
ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹೌದೌದು.
ಸ್ವಲ್ಪ ಆದರೂ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನಮಗೆ ಬೇಕು. ಹಾಗೆ ಮೊಬೈಲ್ ಟ್ರೈಪ್ಯಾಡು ಕೂಡ ಇವತ್ತು ಬಂತು, ಆರ್ಡ್ರ್ ಮಾಡಿದ್ದ ಮಗ. ಯಾವಾಗಲೂ ನಾನು ಸೌಟಿಗೆ ಮೊಬೈಲನ್ನು ಕಟ್ಕೊಂಡು ವಿಡಿಯೋ ಮಾಡ್ತಿದ್ದೆ, ಅದನ್ನು ನೋಡೋಕ್ಕಾಗದೆ ಆರ್ಡ್ರ್ ಮಾಡಿದ್ದಾನೆ, ನೋಡೋಣ ಹೇಗಿದೆ ಅಂಥೇಳಿ. 600 ಚಿಲ್ಲರೆ ಇದು, 680 ರೂಪಾಯಿ ಏನೋ ಇದೆ ರೇಟು. ಈ ಥರ ಸೌಟು ಕಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ, ಅಡುಗೆ ವಿಡಿಯೋ ಮಾಡೋದಾಗಲಿ ಅಥವಾ ವ್ಲಾಗ್ ಮಾಡೋದಾಗಲಿ ಇದನ್ನು ಈ ಥರ ಕಟ್ಟಿಟ್ಕೊಂಡು ಒಂದು ಬಾಕ್ಸಲ್ಲಿ ಈ ಥರ ಸಿಕ್ಕಿಸ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೆ. ನನ್ನ ಅವಾಂತರ ನೋಡೋಕ್ಕಾಗದೆ ನನ್ನ ಮಗ ಇವತ್ತು ಇದನ್ನು ಆರ್ಡ್ರ್ ಮಾಡಿದ್ದಾನೆ ಫ್ಲಿಪ್ಕಾರ್ಟಿಂದ. ಮೊನ್ನೆ ಒಂದು ಆರ್ಡ್ರ್ ಮಾಡಿ ತಂದು ಕೊಟ್ಟಿದ್ದ, ಅದು ವಿಡಿಯೋ ನಾನು ಫಸ್ಟಿಗೆ ಹಾಕ್ತೀನಿ ನೋಡಿ. 2 ಡೇಸ್ ಬ್ಯಾಕ್ ನೋಡಿ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ನಾನು ಅಂದ್ಕೊಂಡೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಮೊಬೈಲನ್ನು ಅದು ಹಾಕಿದ್ಮೇಲೆ ಸ್ಟ್ರಾಂಗಾಗಿ ಕುತ್ಕೊಳ್ಳುತ್ತೆ ಅಂತೇಳಿ. ಮೊಬೈಲ್ ಹಾಕಿದ ತಕ್ಷಣ ಮೊಬೈಲ್ ವೆಯ್ಟಿಗೆ ತಡೀತಾನೆ ಇಲ್ಲ ಅದು, ಹಂಗಾಗಿ ಅದನ್ನು ರಿಟರ್ನ್ ಮಾಡಿ ಇವಾಗ ಇವತ್ತು ಇದನ್ನು ತರಿಸ್ಕೊಂಡಿದ್ದೀನಿ. ಇದು ಕೂಡ ಏನು ಕಡಿಮೆ ಇಲ್ಲ, ಸೆಲ್ಫಿ ಸ್ಟಿಕ್ ಥರ ಇದೆ, 680 ರೂಪಾಯಿ. ಹಂಗಾಗಿ ವಾಪಸ್ ಕೊಟ್ಟೆ ಬೇಡ ಅಂತೇಳಿ.
ಅದು ಯಾಕೋ ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಹಾಗಾಗಿ ಅದನ್ನು ರಿಟರ್ನ್ ಮಾಡಿಬಿಟ್ಟೆ. ಅದು ಟ್ರೈಪ್ಯಾಡು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ, ಮೊಬೈಲನ್ನು ಅದ್ರೊಳಗಡೆ ಹಾಕಿದ್ರೆ ಸ್ಟ್ರಾಂಗಾಗಿ ನಿಲ್ತಾ ಇರಲಿಲ್ಲ, ಬೀಳ್ತಿತ್ತು. ಹಾಗಾಗಿ ಸರಿ ಬೇಡ ಅದು ಅಂತೇಳಿ ರಿಟರ್ನ್ ಮಾಡಿ ಇದನ್ನು ತರಿಸ್ಕೊಂಡೆ. 670 ರೂಪಾಯಿ ಅನಿಸುತ್ತೆ ಇದಕ್ಕೆ. ಸ್ವಲ್ಪ ಸ್ಟ್ರಾಂಗಾಗೇ ಇದೆ, ಪರವಾಗಿಲ್ಲ.
ನೋಡೋಣ ಹೇಗೆ ಇದು ಸೆಟ್ ಮಾಡೋದು ಅಂತೇಳಿ. ಈ ಥರ ಒಂದು ಕ್ಲಿಪ್ ಕೊಟ್ಟಿದ್ದಾರೆ. ಈ ಕ್ಲಿಪ್ಪು ಇಲ್ಲಿ ಹಾಕೋದು, ಇಲ್ಲಿ ಹಾಕೋದು ಅನ್ಸುತ್ತೆ. ಇದು ಹೆಂಗ್ ಸೆಟ್ ಮಾಡೋದು ನೋಡಿ ಹೇಳ್ಕೊಡ್ಬಾ ಸ್ವಲ್ಪ. ಇದು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಹೆಂಗ್ ಸೆಟ್ ಮಾಡೋದು ಅಂತ ಹೇಳ್ಕೊಡ್ಬಾ. ರೇಟಿಂಗ್ ಚೆನ್ನಾಗಿತ್ತು, ಜಾಸ್ತಿ ಜನ ಆರ್ಡರ್ ಮಾಡಿ ತಗೊಂಡಿದ್ರು ಅಂತೇಳಿ ಇದನ್ನ ಮಾಡಿದೆ. ಇದನ್ನ ನಾನೇ ಚೂಸ್ ಮಾಡಿ ಕಳಿಸಿದ್ದು, ಇದನ್ನ ಆರ್ಡರ್ ಮಾಡು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಇದೆ, ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿ ಪರವಾಗಿಲ್ಲ. 680 ರೂಪಾಯಿ ಏನೋ ಇದಕ್ಕೆ. ಇದು ಬಂದು ನಾವು ಎಲ್ಲಿ ವಿಡಿಯೋ ಮಾಡೋದಕ್ಕೆ ಫಿಕ್ಸ್ ಮಾಡ್ಕೊಳ್ತೀವಲ್ಲ ಫಿಕ್ಸರ್ ಇದು. ಎಲ್ಲ ಹಾಕೊಂಡು ಈ ಥರ. ಇದು ಬಂದು ಸೆಟ್ ಮಾಡ್ಕೊಳ್ಳುವಂಥದ್ದು. ನಮಗೆ ಇವಾಗ ಅಡುಗೆ ಮನೆಯಲ್ಲಿ ಗ್ರಾನೈಟ್ ಕಲ್ಲಿಗೆ ಕೂಡ ಇದನ್ನು ಅಟ್ಯಾಚ್ ಮಾಡ್ಕೊಬೋದು. ಈ ಗ್ಯಾಪ್ ಇದೆಯಲ್ಲ, ಇಲ್ಲಿ ಸೆಟ್ ಮಾಡಿಕೊಂಡು ಲೆಂತ್ ಬೇಕಾದರೆ ಈ ಸೆಟ್ ಮಾಡ್ಕೊಳ್ಳುವಂಥದ್ದು. ಹಾಗೆ ಎರಡು ಮೊಬೈಲ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ಈ ಥರ ಒಂದು ಕ್ಲಿಪ್ ಕೊಟ್ಟಿದ್ದಾರೆ, ಮತ್ತು ಈ ಥರ ಒಂದು ಕೊಟ್ಟಿದ್ದಾರೆ. ಎರಡನ್ನೂ ಹಾಕ್ಕೊಳ್ಬೋದು ಇಲ್ಲಿ. ಈ ಕ್ಲಿಪ್ಪನ್ನು ಇದನ್ನು ತೆಗಿಬೇಕು ಫಸ್ಟು. ತೆಗೆದಾದ್ಮೇಲೆ ಹಾಕ್ಕೊಂಡು ಈ ಥರ ನೋಡಿ, ಈ ಥರ ಇಲ್ಲಿ ಮೊಬೈಲ್ ಹಾಕ್ಕೊಬೋದು. ಯಾವ ಆ್ಯಂಗಲಲ್ಲಿ ಬೇಕಾದರೂ ಇಟ್ಕೊಬೋದು ಮೊಬೈಲನ್ನು. ನೋಡಿ, ಎಲ್ಲ ಆ್ಯಂಗಲಲ್ಲೂ ತಿರುಗುತ್ತೆ. ಇದನ್ನು ಬೇಕಾದರೂ ಹಾಕ್ಕೊಬೋದು. ಇದು ಬೇಡ ಅಂತಂದರೆ ಇನ್ನೊಂದು ಕೊಟ್ಟಿದ್ದಾರಲ್ಲ, ಅದನ್ನು ಕೂಡ ಹಾಕಿ ನಾವು ವಿಡಿಯೋ ಮಾಡ್ಕೋಬೋದು. ಎರಡು ತಿಂಗಳಲ್ಲ, ಒಂದೂವರೆ ತಿಂಗಳಿಂದ ಆ ಸೌಟಿಗೆ ಎಷ್ಟು ಹಿಂಸೆ ಪಡ್ತಿದ್ದೆ ಅಂತಂದರೆ, ಮೊಬೈಲ್ ಕಟ್ಟಿ ಅಕಸ್ಮಾತ್ ಒಂದೊಂದ್ಸತಿ ಲೂಸ್ ಆಗಿ ಬಿದ್ದೋಗ್ಬಿಡೋದು. ಅಂಥ ಟೈಮಲ್ಲೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಇದಕ್ಕೂ ಅಷ್ಟೇ ಸೈಡಲ್ಲಿ ಈ ಥರ ಒಂದು ಕೊಟ್ಟಿದ್ದಾರೆ, ಅದನ್ನು ಬಿಚ್ಕೊಂಡು ಫಿಕ್ಸ್ ಮಾಡಿಕೊಂಡು 3 ಡಿಗ್ರಿ ನೋಡಿ ಎಲ್ಲ ಕಡೆನೂ ಸೆಟ್ ಮಾಡ್ಕೊಬೋದು. ಯಾವ ಆ್ಯಂಗಲಲ್ಲಿ ಬೇಕಾದರೂ ಇಡ್ಬೋದು ಮೊಬೈಲನ್ನು. ಇಲ್ಲಿ ಮೊಬೈಲ್ ಹಾಕ್ಕೊಳ್ಳೋದು ಜಾಗ ಇದು ಚೆನ್ನಾಗಿದೆ. ನೋಡೋಣ ಬನ್ನಿ, ಈಗ ಕಿಚನಲ್ಲಿ ಗ್ರಾನೈಟ್ ಕಲ್ಲಿಗೆ ಹಾಕ್ತೀನಿ ಇದನ್ನು, ನೋಡೋಣ ಹೆಂಗೆ ಕಾಣುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಕಿಚನ್ ಟಾಪ್ ಕೌಂಟ್ರ್ ಇದೆಯಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಯಾವ ಆ್ಯಂಗಲಲ್ಲಿ ಬೇಕಾದರೂ ಮೊಬೈಲನ್ನು ಸೆಟ್ ಮಾಡ್ಕೊಬೋದು. ಇದು ಒಂದೇ ದಿವಸ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಆರ್ಡ್ರ್ ಮಾಡಿದ್ದೆ, ಮೊಬೈಲ್ ಹೋಲ್ಡರ್ ಕ್ಲಿಪ್ ಹಾಕುವಂಥದ್ದು. ಮತ್ತು ಇದನ್ನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ಯಾಕೋ ಇಷ್ಟ ಆಗ್ತಾಯಿಲ್ಲ ನನಗೆ. ಕಿಚನ್ ಇದಕ್ಕೆ ನೋಡಿ ಇಷ್ಟು ಟೈಟ್ ಮಾಡಿ ಹಾಕ್ಕೊಬೇಕು, ಕೆಲಸ ಜಾಸ್ತಿ ಇದಕ್ಕೆ. ಇದಾದರೆ ಜಸ್ಟ್ ಒಂದು ಕ್ಲಿಪ್ ಹಾಕ್ಬಿಟ್ರೆ ಆಯಿತು. ನೋಡಿ, ಕ್ಲಿಪ್ಪು ಒಳ್ಳೆ ಸ್ಟ್ರಾಂಗಾಗಿ ಕೊಟ್ಟಿದ್ದಾರೆ, ಎಲ್ಲಿಗೆ ಬೇಕಾದರೂ ಕ್ಲಿಪ್ ಮಾಡ್ಬೋದು ನಾವು. ನೋಡಿ, ಈ ಥರ 278 ರೂಪಾಯಿ ಇದು. ಇದು 680. ಇದಕ್ಕೂ ಕೂಡ ಒಂದು ಮೊಬೈಲ್ ಹೋಲ್ಡ್ರ್ ಕೊಟ್ಟಿದ್ದಾರೆ, ಸೇಮ್ ಅದರಲ್ಲಿ ಹೆಂಗೆ ಹಾಕಿದ್ವಿ ಅದೇ ಥರನೇ.
ಈ ಥರ ಪ್ರೆಸ್ ಮಾಡಿಕೊಂಡು ಇಲ್ಲಿ ಮೊಬೈಲನ್ನು ನೋಡಿ, ಈ ಥರ ಕ್ಲಿಪ್ಪನ್ನು ಎಲ್ಲಿ ಬೇಕಾದರೂ ನಾವು ಫಿಕ್ಸ್ ಮಾಡ್ಕೊಬೋದು. ತುಂಬಾ ಸ್ಟ್ರಾಂಗ್ ಇದೆ ಕ್ಲಿಪ್ಪು. ಇದು ಅಷ್ಟೇ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಹೈಟ್ ಮಾಡ್ಕೊಬೋದು, ಯಾವ ಆ್ಯಂಗಲಲ್ಲಿ ಬೇಕಾದರೂ ತಿರುಗಿಸ್ಕೊಬೋದು. ಇದು 278 ರುಪೀಸು. ಮುಂಚೆ ತೋರಿಸಿದ್ನಲ್ಲ, ಇದು ಬಂದು 650. ಇದು ಸ್ವಲ್ಪ ಕೆಲಸ ಜಾಸ್ತಿ, ಫಿಕ್ಸ್ ಮಾಡ್ಕೋಬೇಕು. ಇದಾದರೆ ಏನಿಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕ್ಬಿಟ್ರೆ ಆಯಿತು. ಬರೀ ಅಡುಗೆ ವಿಡಿಯೋ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿದೆ. ಇದ್ರ ಲಿಂಕ್ ನಿಮಗೆ ನಾನು ಹಾಕಿ ಕೊಡ್ತೀನಿ, ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ ನೋಡಿ. ಹಾಗೆ ಮಧ್ಯಾಹ್ನಕ್ಕೆ ನಾನಿಲ್ಲಿ ಟೊಮೆಟೊ ಸಾರು, ಮೊಟ್ಟೆ ಬೇಯಿಸ್ಕೊಂಡಿದ್ದೆ, ರೈಸ್ ಕೂಡ ಮಾಡ್ಕೊಂಡಿದ್ದೆ.
ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತರೋಕ್ಕಿತ್ತು, ಹಾಗಾಗಿ ಹೋಗಿ ತರಕಾರಿ ತೊಗೊಂಡು ಬಂದೆ. ಸಂಜೆ ಒಂದು 6 ಗಂಟೆ ಅಷ್ಟೊತ್ತಿಗೆ, 6, 6:30 ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ತುಂಬ ದಿವಸ ಆಗಿತ್ತು ಮಳೆ ಬಂದು. ಮಳೆ ನೋಡಿದ ತಕ್ಷಣ ಭಾಳ ಖುಷಿ ಆಯಿತು ನನಗಂತೂ. ಹಾಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.